ವಕ್ಫ್ ಮಸೂದೆ ತಿದ್ದುಪಡಿಯ ವಿರುದ್ಧ ಕೋರ್ಟ್ಗೆ ಹೋದ್ರೆ ಅಲ್ಲಿ ಏನಾಗುತ್ತೆ? ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಈ ಹೊಸ ತಿದ್ದುಪಡಿ ಮಸೂದೆಯನ್ನ ರದ್ದುಪಡಿಸಲಿದೆಯಾ? ವಕ್ಫ್ ಮಂಡಳಿಗಳಲ್ಲಿ ಮುಸ್ಲಿಮೇತರರನ್ನ ಸೇರಿಸೋದು ಸಂವಿಧಾನ ಕೊಟ್ಟ ಹಕ್ಕನ್ನೇ ಉಲ್ಲಂಘಿಸುತ್ತಾ? ಸಂವಿಧಾನ ಧಾರ್ಮಿಕ ಸಂಸ್ಥೆಗಳಿಗೆ ಅವುಗಳ ಆಸ್ತಿಗಳ ಮೇಲೆ ಸ್ವಾಯತ್ತತೆಯನ್ನು ಖಾತ್ರಿಪಡಿಸಿರುವಾಗ ಈ ತತ್ವವನ್ನ ಉಲ್ಲಂಘಿಸಿ ಸಂಸತ್ತು ವಕ್ಫ್ ಆಸ್ತಿಗಳಲ್ಲಿ ಹಸ್ತಕ್ಷೇಪವನ್ನ ಮಾಡಬಹುದಾ? ಮುಸ್ಲಿಮೇತರರು ವಕ್ಫ್ ದೇಣಿಗೆಯನ್ನ ನೀಡದಂತೆ ತಡೆಯೋದು ತನ್ನ ಆಸ್ತಿಗೆ ಸಂಬಂಧಿಸಿ ವ್ಯಕ್ತಿ ತಾನು ಬಯಸಿದ್ದನ್ನ ಮಾಡುವಂತ ಹಕ್ಕನ್ನೇ ಕಿತ್ಕೊಂಡ ಹಾಗೆ ಅಲ್ವಾ ಇದು? ಇತರ ಧಾರ್ಮಿಕ ಗುಂಪುಗಳಿಗೆ ಅನ್ವಯಿಸಿದ ನಿಯಮಗಳನ್ನ ಮುಸ್ಲಿಮರ ಮೇಲೆ ಮಾತ್ರನೇ ವಿಧಿಸುವ ಮೂಲಕ ಮೋದಿ ಸರ್ಕಾರ ಸಂವಿಧಾನ ಕೊಟ್ಟಂತ ಸಮಾನತೆ ಹಕ್ಕನ್ನು ಉಲ್ಲಂಘಿಸ್ತಾ ಇಲ್ವಾ? ಮಸೂದೆ ಮುಸ್ಲಿಂ ಧಾರ್ಮಿಕ ಸಂಸ್ಥೆಗಳನ್ನ ಉಳಿದವುಗಳಿಗಿಂತ ಭಿನ್ನವಾಗಿ ಪರಿಗಣಿಸುವ ಮೂಲಕ ಒಂದು ರಾಷ್ಟ್ರ ಒಂದು ಕಾನೂನು ಅನ್ನುವಂಥ ತನ್ನದೇ ನೀತಿಗೆ ಸರ್ಕಾರ ವಿರುದ್ಧವಾಗಿದೆಯಾ? ಮೂಲಭೂತ ಹಕ್ಕುಗಳನ್ನು ಉಲ್ಲಂಘಿಸಿದ್ದಕ್ಕಾಗಿ ಸುಪ್ರೀಂ ಕೋರ್ಟ್ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ರದ್ದುಗೊಳಿಸಬಹುದಾ? ಸರ್ಕಾರ ಈ ರೀತಿ ವಕ್ಫ್ ಕಾನೂನುಗಳನ್ನ ಬದಲಾಯಿಸೋದಕ್ಕೆ ಸಾಧ್ಯ ಆದ್ರೆ ಭವಿಷ್ಯದಲ್ಲಿ ಎಲ್ಲಾ ಧರ್ಮಗಳ ಧಾರ್ಮಿಕ ಸಂಸ್ಥೆಗಳಲ್ಲಿ ಹಸ್ತಕ್ಷೇಪ ಮಾಡೋದಕ್ಕೆ ಇದು ಅಪಾಯಕಾರಿ ಮಾದರಿಯಾಗಬಹುದಾ? ವಕ್ಫ್ ತಿದ್ದುಪಡಿ ಮಸೂದೆ ಲೋಕಸಭೆ ರಾಜ್ಯಸಭೆ ಎರಡರಲ್ಲೂ ಪಾಸಾದ ಬೆನ್ನಿಗೆ ಈ ಮಸೂದೆಯನ್ನ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಬಹುದಾ, ಅಲ್ಲಿ ಇದನ್ನ ರದ್ದುಪಡಿಸಬಹುದಾ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಅದನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ವಕ್ಫ್ ಮಸೂದೆಗೆ ತಿದ್ದುಪಡಿ ಪಾಸ್ ಆಗಿರೋದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ವಿವಾದಾತ್ಮಕ ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಲೋಕಸಭೆಯಲ್ಲಿ ಮತ್ತೆ ರಾಜ್ಯಸಭೆಯಲ್ಲಿ ಅಂಗೀಕರಿಸಲಾಗಿದೆ. ಇನ್ನು ರಾಷ್ಟ್ರಪತಿಗಳ ಅಂಗೀಕಾರ ಮಾತ್ರ ಬಾಕಿ ಉಳ್ಕೊಂಡಿದೆ. ಈಗ ಸಾಂವಿಧಾನಿಕವಾಗಿ ಹಲವು ಪ್ರಶ್ನೆಗಳೆದ್ದಿವೆ. ಮಸೂದೆಯ ಸಾಧಕ ಬಾಧಕಗಳೇನು ಅನ್ನುವಂಥ ಪ್ರಶ್ನೆ ಇದೆ. ಧಾರ್ಮಿಕ ಸಂಸ್ಥೆಗಳ ಸ್ವಾಯತ್ತತೆಯ ಕುರಿತ ಪ್ರಶ್ನೆಗಳು ಕೂಡ ಎದ್ದಿವೆ. ಇದೆಲ್ಲದರ ಬಗ್ಗೆ ಕಾನೂನು ಪರಿಣಿತರ ಮೂಲಕನೇ ನಾವು ತಿಳಿಬೇಕಾಗಿದೆ. ದೇಶದ ಪ್ರಸಿದ್ಧ ಸಾಂವಿಧಾನಿಕ ಕಾನೂನು ತಜ್ಞ, ಚಾಣಕ್ಯ ರಾಷ್ಟ್ರೀಯ ಕಾನೂನು ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಫೈಜಾನ್ ಮುಸ್ತಫಾ ಅವರು ದಿ ವೈರ್ನ ರಾಷ್ಟ್ರೀಯ ವ್ಯವಹಾರಗಳ ಸಂಪಾದಕಿ ಸಂಗೀತಾ ಬರುವ ಪಿಶಾರೋಟಿ ಅವರಿಗೆ ನೀಡಿದಂತಹ ಸಂದರ್ಶನದಲ್ಲಿ ಹಲವಾರು ವಿಷಯಗಳ ಬಗ್ಗೆ ಹೇಳಿದ್ದಾರೆ. ಅವರು ಮಸೂದೆಯ ಜಂಟಿ ಸಂಸದೀಯ ಸಮಿತಿಯಿಂದ ಆಹ್ವಾನಿತರಾಗಿದ್ದವರು ಮತ್ತೆ ಅದರ ಎದುರು 5 ಗಂಟೆಗಳಿಗೂ ಹೆಚ್ಚು ಕಾಲ ಮಾತಾಡಿದವರು ಅನ್ನೋದನ್ನ ಇಲ್ಲಿ ಗಮನಿಸಬೇಕು. ಇಲ್ಲಿ ಮುಖ್ಯವಾಗಿ ಅವರು ವಕ್ಫ್ ತಿದ್ದುಪಡಿ ಬಿಜೆಪಿಯ ಒಂದು ರಾಷ್ಟ್ರ ಒಂದು ಕಾನೂನು ನೀತಿಗೇನೆ ಯಾಕೆ ವಿರುದ್ಧವಾಗಿದೆ ಅನ್ನೋದನ್ನ ಎತ್ತಿ ತೋರಿಸಿದ್ದಾರೆ. ದಿ ವೈರ್ಗಾಗಿ ಕರಣ್ ಥಾಪರ್ ಅವರಿಗೆ ನೀಡಿರುವಂತಹ ಸಂದರ್ಶನದಲ್ಲಿಯೂ ಕೂಡ ಪ್ರೊಫೆಸರ್ ಫೈಜಾನ್ ಮುಸ್ತಫಾ ಅವರು ಹಲವಾರು ಪ್ರಮುಖ ಅಂಶಗಳನ್ನ ಚರ್ಚೆ ಮಾಡಿದ್ದಾರೆ. ವಕ್ಫ್ ಮಂಡಳಿಗಳಲ್ಲಿ ಮುಸ್ಲಿಮೇತರರು ಮತ್ತೆ ಮಹಿಳೆಯರ ಸೇರ್ಪಡೆಯನ್ನ ಬಹುತ್ವದ ನೆಲೆಯಲ್ಲಿ ಸ್ವಾಗತಿಸೋದಾಗಿ ಅವರು ಹೇಳಿದ್ದಾರೆ. ಆದ್ರೆ ಇದು ಒಂದೇ ರೀತಿಯ ಸಂಸ್ಥೆಗಳನ್ನ ಸಮಾನವಾಗಿ ಪರಿಗಣಿಸುವಂತಹ ಸಂವಿಧಾನದ ತತ್ವವನ್ನ ಉಲ್ಲಂಘಿಸಿರೋದ್ರಿಂದ ನ್ಯಾಯಾಲಯಗಳು ಅದನ್ನ ರದ್ದುಗೊಳಿಸುವಂತಹ ಸಾಧ್ಯತೆ ಇದೆ ಅಂತ ಅವ್ರು ಹೇಳ್ತಾರೆ.
ವಕ್ಫ್ ಮಸೂದೆಯನ್ನ ಪ್ರಶ್ನೆ ಮಾಡುವಂತಹ ಮುಸ್ಲಿಂ ಸಂಸ್ಥೆಗಳು ಅದರ ಸಕಾರಾತ್ಮಕ ಅಂಶಗಳು ಮತ್ತೆ ಭವಿಷ್ಯವನ್ನ ಅದು ಹೇಗೆ ನೋಡ್ತಾ ಇದೆ ಅನ್ನೋದನ್ನ ಒಪ್ಪಬೇಕು ಅಂತ ಅವರು ಸಲಹೆಯನ್ನ ನೀಡಿದ್ದಾರೆ. ವಕ್ಫ್ ಬಗ್ಗೆ ಕೇಂದ್ರ ಮತ್ತೆ ರಾಜ್ಯಗಳ ಎರಡು ಕಾನೂನುಗಳನ್ನ ಮಾಡಬಹುದು ಮತ್ತೆ ಕಾನೂನುಗಳಲ್ಲಿ ಯಾವುದೇ ಸಂಘರ್ಷ ಇದ್ರೆ ಕೇಂದ್ರದ ಕಾನೂನು ಅನ್ವಯ ಆಗುತ್ತೆ ಅನ್ನೋದ್ರ ಬಗ್ಗೆ ಅವ್ರು ಗಮನ ಸೆಳೀತಾರೆ. ಹಿಂದೂ ಧಾರ್ಮಿಕ ಮತ್ತೆ ದತ್ತಿ ಸಂಸ್ಥೆಗಳಿಗೆ ಸಂಬಂಧಪಟ್ಟ ಹಾಗೆ ಹಲವು ರಾಜ್ಯಗಳಲ್ಲಿ ಕಾನೂನುಗಳಿವೆ. ಅರ್ಥ ಮಾಡ್ಕೊಳ್ಬೇಕಾದಂಥ ಮೊದಲ ವಿಷಯ ಏನಂದ್ರೆ, ಇಲ್ಲಿ ವಿವಿಧ ಸಮುದಾಯಗಳ ಧಾರ್ಮಿಕ ಆಸ್ತಿಗಳಲ್ಲಿ ಸರ್ಕಾರದಿಂದ ಅತಿ ಹೆಚ್ಚು ನಿಯಂತ್ರಿಸಲ್ಪಡೋದು ಮುಸ್ಲಿಮರ ಆಸ್ತಿ. ಅಂದ್ರೆ ಹಿಂದೂ ಆಸ್ತಿಗಳಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಕೇಂದ್ರ ಕಾನೂನು ಇಲ್ಲ ಅಂತ ಹೇಳ್ತಾರೆ ಪ್ರೊಫೆಸರ್ ಫೈಜಾನ್ ಮುಸ್ತಫಾ ಅವರು. ಅಂದ್ರೆ ಇಲ್ಲಿ ಸರ್ಕಾರ ಒಂದು ರಾಷ್ಟ್ರ ಒಂದು ಕಾನೂನು ಅನ್ನುವಂಥ ತನ್ನದೇ ತತ್ವವನ್ನ ದುರ್ಬಲಗೊಳಿಸ್ತಾ ಇದೆ ಅಂತ ಅವ್ರು ಹೇಳ್ತಾರೆ. ನನ್ನ ಪ್ರಕಾರ ಸರ್ಕಾರ ಇಡೀ ದೇಶದ ಪ್ರತಿಯೊಂದು ಧಾರ್ಮಿಕ ವರ್ಗಕ್ಕೂ ಹಾಗೆ ಎಲ್ಲಾ ಧರ್ಮಗಳ ಧಾರ್ಮಿಕ ಆಸ್ತಿಗಳಿಗೆ ಒಂದೇ ಕಾನೂನನ್ನ ರೂಪಿಸೋದಕ್ಕೆ ಸುವರ್ಣ ಅವಕಾಶ ಇತ್ತು. ಆ ಕಾನೂನನ್ನ ಎಲ್ಲರೂ ಸ್ವಾಗತಿಸ್ತಾ ಇದ್ರು. ನಮ್ಮನ್ನ ಪ್ರತ್ಯೇಕಿಸಲಾಗ್ತಾ ಇದೆ ಅಂತ ಯಾರು ಕೂಡ ದೂರ್ತಾ ಇರ್ಲಿಲ್ಲ. ನಮ್ಮ ವಿರುದ್ಧ ತಾರತಮ್ಯವನ್ನ ಮಾಡ್ಲಾಗ್ತಾ ಇದೆ ಅಂತ ಯಾರೂ ಕೂಡ ಹೇಳೋದಿಕ್ ಸಾಧ್ಯ ಆಗ್ತಾ ಇರ್ಲಿಲ್ಲ ಅಂತ ಪ್ರೊಫೆಸರ್ ಮುಸ್ತಫಾ ಅವ್ರು ಹೇಳ್ತಾರೆ. ಉತ್ತರಾಖಂಡ ರಾಜ್ಯ ಕೂಡ ಯೂನಿಫಾರ್ಮ್ ಸಿವಿಲ್ ಕೋಡ್ ಹೆಸರಿನಲ್ಲಿ ಒಂದು ಕಾನೂನನ್ನ ಮಾಡಿದೆ. ಗುಜರಾತ್ ಒಂದು ಕಾನೂನನ್ನ ಜಾರಿಗೆ ತರಲಿದೆ, ಮತ್ತೆ ಹರಿಯಾಣದಲ್ಲಿ ಅದನ್ನ ಜಾರಿಗೆ ತರೋದ್ರ ಬಗ್ಗೆ ಮಾತುಕತೆ ನಡೀತಾ ಇದೆ ಅನ್ನೋದನ್ನ ಅವ್ರು ಪ್ರಸ್ತಾಪಿಸುವ ಅವರು ಒಂದು ಮಹತ್ವದ ಮಾತನ್ನ ಹೇಳ್ತಾರೆ. ದೇಶದ ಪ್ರತಿಯೊಂದು ಗುಂಪು ಸರ್ಕಾರ ಮಾಡಿದಂತ ಯಾವುದೇ ಕಾನೂನನ್ನ ಅನುಸರಿಸಲೇಬೇಕಾಗಿರತ್ತೆ. ಅದು ಸಂಸತ್ತು ಅಥವಾ ವಿಧಾನಸಭೆ ಮಾಡಿದ್ದಾಗಿರ್ಲಿ ಅಥವಾ ಯಾವುದೇ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಯಾವುದೇ ನಿಯಮ ಮಾಡಿದ್ರು ಕೂಡ, ಯಾವುದೇ ತಹಸೀಲ್ದಾರ್ ಅವರ ಯಾವುದೇ ಒಂದು ಅಧಿಸೂಚನೆ ಕೂಡ ಒಂದು ಕಾನೂನು ಮತ್ತೆ ಅದನ್ನು ಎಲ್ಲರೂ ಪಾಲಿಸಬೇಕು ಅಂತ ಹೇಳ್ತಾರೆ ಪ್ರೊಫೆಸರ್ ಮುಸ್ತಫಾ. ಆದ್ರೆ ನಮ್ಮ ಸಾಂವಿಧಾನಿಕ ಪ್ರಜಾಪ್ರಭುತ್ವದಲ್ಲಿ ವಾಕ್ ಸ್ವಾತಂತ್ರ್ಯ ಮತ್ತೆ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ನೀಡಲಾಗುತ್ತೆ. ಆ ಅಭಿವ್ಯಕ್ತಿ ಹಕ್ಕಿನ ಅಡಿಯಲ್ಲಿ ನೀವು ಯಾವುದೇ ಕಾನೂನನ್ನ ವಿರೋಧ ಮಾಡಬಹುದು, ಯಾವುದೇ ಕಾನೂನನ್ನ ಟೀಕೆ ಮಾಡಬಹುದು ಮತ್ತೆ ನ್ಯಾಯಾಲಯದಲ್ಲಿ ಯಾವುದೇ ಕಾನೂನನ್ನ ಪ್ರಶ್ನೆ ಮಾಡಬಹುದು ಅಂತ ಅವ್ರು ನೆನಪಿಸ್ತಾರೆ. ಸಂಸತ್ತು ಯಾವುದೇ ಕಾನೂನನ್ನ ಸರ್ವಾನುಮತದಿಂದ ಅಂಗೀಕರಿಸಿದ್ರು ಕೂಡ ಸುಪ್ರೀಂ ಕೋರ್ಟ್ ಅದನ್ನ ರದ್ದು ಮಾಡಬಹುದು ಅಂತ ಹೇಳೋ ಅವರು ಎಲೆಕ್ಟ್ರಲ್ ಬಾಂಡ್ ಅಂತ ಕಾನೂನುಗಳು ರದ್ದಾಗಿರೋದನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾರೆ. ಅಂದ್ರೆ ಒಂದು ಕಾನೂನನ್ನ ಪಾಲಿಸಬೇಕು ಎನ್ನುವ ತತ್ವದಂತೆನೆ ಒಂದು ಕಾನೂನನ್ನ ಅನುಸರಿಸೋದಿಲ್ಲ ಅಂತ ಯಾರಾದ್ರೂ ಹೇಳಿದಾಗ, ಆ ಕಾನೂನನ್ನ ಪ್ರಶ್ನೆ ಮಾಡಿದಾಗ ನ್ಯಾಯಾಲಯಗಳು ಆ ಕಾನೂನಿನ ಸಿಂಧುತ್ವ ಮತ್ತೆ ಸಾಂವಿಧಾನಿಕತೆಯನ್ನ ಪರಿಶೀಲಿಸುತ್ತವೆ ಅನ್ನುವಂಥ ಒಂದು ಸಂಗತಿಯನ್ನ ಪ್ರೊಫೆಸರ್ ಮುಸ್ತಫಾ ವಿವರಿಸಿದ್ದಾರೆ. ಕಾನೂನು ನ್ಯಾಯಯುತವಾಗಿದ್ರೆ ನೀವದನ್ನ ಪಾಲಿಸೋದಕ್ಕೆ ಬದ್ಧರಾಗಿರ್ತೀರಿ, ಮತ್ತೆ ಯಾವುದೇ ಕಾನೂನು ಅನ್ಯಾಯ ಅನಿಯಂತ್ರಿತವಾಗಿದ್ರೆ ಅದು ಕಾನೂನೇ ಅಲ್ಲ. ಯಾವುದೇ ಕಾನೂನು ಅನ್ಯಾಯ, ಅವಿವೇಕ, ಅನ್ಯಾಯದಾಗಿದ್ರೆ ಅದು ಕಾನೂನಲ್ಲ, ಮತ್ತೆ ಕಾನೂನಲ್ಲದನ್ನ ಪಾಲಿಸೋದಕ್ಕೆ ಯಾರೂ ಕೂಡ ಬದ್ಧರಲ್ಲ ಅಂತ ಪ್ರೊಫೆಸರ್ ಮುಸ್ತಫಾ ಅವರು ವಿವರಿಸಿದ್ದಾರೆ. ಕಾನೂನನ್ನ ತಿದ್ದುಪಡಿ ಮಾಡೋದು ಸಂಸತ್ತಿನ ಪರಮ ಹಕ್ಕು ಅಂತ ಹೇಳುವಂತ ಮುಸ್ತಫಾ ಅವರು ವಿರೋಧ ಪಕ್ಷಗಳು ಅಥವಾ ಕೆಲ ಮುಸ್ಲಿಂ ಸಂಘಟನೆಗಳು ಆ ಹಕ್ಕನ್ನ ಪ್ರಶ್ನೆ ಮಾಡಿದ್ರೆ ಅದು ತಪ್ಪಾಗತ್ತೆ ಅಂತ ಹೇಳ್ತಾರೆ. 1995ರ ತಿದ್ದುಪಡಿ ವಕ್ಫ್ನ ರಕ್ಷಣೆಯನ್ನು ಸುಧಾರಿಸಿದೆ, ಅದನ್ನ ಬಲಪಡಿಸಿದೆ, ವಕ್ಫ್ ಮಂಡಳಿಯ ಅಧಿಕಾರವನ್ನ ಹೆಚ್ಚಿಸಿದೆ, ಆದ್ರಿಂದ ಅದನ್ನ ಸ್ವಾಗತಿಸಲಾಯಿತು ಅನ್ನೋದು ಪ್ರೊಫೆಸರ್ ಮುಸ್ತಫಾ ಅವರು ಉಲ್ಲೇಖ ಮಾಡ್ತಾರೆ. ಅವತ್ತು ವಿರೋಧ ಪಕ್ಷವಾಗಿದ್ದು ಈಗ ಆಡಳಿತದಲ್ಲಿರೋರು ಆಗದನ್ನ ತುಷ್ಟೀಕರಣ ಅಂತ ಕರೆದಿದ್ರು ಅನ್ನೋದನ್ನ ಅವ್ರು ನೆನ್ಪು ಮಾಡಿದ್ದಾರೆ. ಈ ಕಾನೂನನ್ನ ಇತ್ತೀಚೆಗಷ್ಟೇ ತಿದ್ದುಪಡಿ ಮಾಡಲಾಗಿರುವಾಗ ಮತ್ತ್ಯಾಕೆ ಈಗ ಇದರ ಅಗತ್ಯ ಇತ್ತ ಅಂತ ಅವ್ರು ಕೇಳಿದ್ದಾರೆ.
2013ರಲ್ಲಿ ತಿದ್ದುಪಡಿಯನ್ನು ಮಾಡಲಾಗಿತ್ತು. 1995ರಲ್ಲಿ ಸಮಗ್ರ ತಿದ್ದುಪಡಿಯನ್ನು ಮಾಡಲಾಗಿತ್ತು. ಈ ಹೊಸ ತಿದ್ದುಪಡಿ ಮಸೂದೆಯ ಉದ್ದೇಶ ವಕ್ಫ್ ಆಡಳಿತದ ದಕ್ಷತೆಯನ್ನು ಸುಧಾರಿಸೋದು, ಪಾರದರ್ಶಕತೆ ಇತ್ಯಾದಿ ಆಗಿದ್ರೆ ನೀವು ವಕ್ಫ್ ಮಂಡಳಿಯನ್ನೇ ದುರ್ಬಲಗೊಳಿಸ್ತಾ ಇರುವಾಗ ಈ ದೊಡ್ಡ ಗುರಿಗಳನ್ನ ಹೇಗೆ ಸಾಧಿಸಬಹುದು ಅಂತ ಅವ್ರು ಪ್ರಶ್ನೆ ಮಾಡಿದ್ದಾರೆ. 2013ರ ಮಸೂದೆಯಲ್ಲಿ ಮುಸ್ಲಿಮೇತರರು ಸಹ ವಕ್ಫ್ ಅನ್ನ ಮಾಡಬಹುದು ಅಂತ ಉಲ್ಲೇಖ ಮಾಡಲಾಗಿದೆ. ಇದು 1954ರಲ್ಲಿ ಇರಲಿಲ್ಲ, ಇದು 1995ರಲ್ಲಿಯೂ ಕೂಡ ಇರಲಿಲ್ಲ. ಈಗ ಈ ಕಾನೂನು ಮುಸ್ಲಿಮರು ಮಾತ್ರ ವಕ್ಫ್ ಮಾಡಬಹುದು ಅಂತ ಹೇಳುತ್ತೆ, ಮುಸ್ಲಿಮೇತರರು ಅದನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮೂಲತಃ ಮುಸ್ಲಿಮೇತರರು ಇದನ್ನ ವಿರೋಧ ಮಾಡಬೇಕು, ಅವ್ರ ಆಸ್ತಿ ಮೇಲಿನ ಅವ್ರ ಹಕ್ಕನ್ನೇ ಕಸಿದುಕೊಳ್ಳಲಾಗಿದೆ ಅಂತ ಹೇಳ್ತಾರೆ ಪ್ರೊಫೆಸರ್ ಫೈಜನ್ ಮುಸ್ತಫಾ. 2013ರ ಮಸೂದೆಯಲ್ಲಿ ಮುಸ್ಲಿಮೇತರರು ಸಹ ವಕ್ಫ್ ಮಾಡಬಹುದು ಅಂತ ಉಲ್ಲೇಖಿಸಲಾಗಿದೆ. ಹಾಗಿದ್ರೂ ಕೂಡ ಅದಕ್ಕೂ ಮುನ್ನಾನೆ ಮುಸ್ಲಿಮೇತರರು ಸಹ ವಕ್ಫ್ ಅನ್ನ ಮಾಡ್ತಾ ಇದ್ರು. ಇದಕ್ಕೆ 1947ಕ್ಕೂ ಮುಂಚಿನ ಪುರಾವೆಗಳಿವೆ ಅಂತ ಡಾಕ್ಟರ್ ಮುಸ್ತಫಾ ಅವರು ಹೇಳ್ತಾರೆ. ಈಗ ಬಂದಿರುವಂತಹ ವಕ್ಫ್ ತಿದ್ದುಪಡಿ ಮಸೂದೆಯ ಮೂಲಭೂತ ಸಮಸ್ಯೆ ಇರೋದು ದೇಶದಲ್ಲಿ ಮಾಲೀಕತ್ವ ಕಾನೂನಿಗೆ ಸಂಬಂಧಿಸಿ ಅದು ತಂದಿರುವಂತಹ ಬದಲಾವಣೆಯಲ್ಲಿ. ನಿಮ್ಮ ಬಳಿ ಎಷ್ಟೋ ದುಡ್ಡಿದೆ ಅಥವಾ ಜಮೀನಿದೆ ಅನ್ನೋದಾದ್ರೆ ಅದನ್ನ ಏನ್ ಮಾಡಬೇಕು ಅನ್ನೋದು ನಿಮ್ಮ ಇಚ್ಛೆಗೆ ಬಿಟ್ಟಿದ್ದು. ಅಂದ್ರೆ ಮಾಲೀಕತ್ವದ ಹಕ್ಕು ಅಪರಿಮಿತ ಹಕ್ಕು, ನೀವು ಆ ಆಸ್ತಿಯನ್ನ ಹೇಗ್ ಬೇಕಾದ್ರೂ ಬಳಸ್ಕೊಳ್ಬಹುದು. ನಿಮ್ಮ ನಂತರ ನಿಮ್ಮ ಮಕ್ಕಳು ಅದನ್ನ ಬಳಸ್ತಾರೆ, ಅದು ಉತ್ತರಾಧಿಕಾರದ ಹಕ್ಕು, ಅದು ಸ್ವಭಾವತಃ ಅನಿಯಂತ್ರಿತವಾಗಿರುತ್ತೆ ಅಂತ ಹೇಳ್ತಾರೆ ಪ್ರೊಫೆಸರ್ ಫೈಜಾನ್ ಮುಸ್ತಫಾ. ನೀವದನ್ನ ನಿಮಗ್ ತೋಚದ ಹಾಗೇನೆ ಬಳಸ್ಕೊಳ್ಬಹುದು, ಯಾರಿಗ್ ಬೇಕಾದ್ರೂ ನೀಡಬಹುದು, ಯಾರಿಗಾದ್ರೂ ನೀವು ಅದನ್ನ ದಾನ ಮಾಡಬಹುದು. ಈ ರೀತಿ ಅದು ನಿಮ್ಮ ಇಚ್ಛೆ ಅಂತ ವಿವರಿಸುವ ಅವರು ಈಗ ಕಾನೂನಿನ ವಿಚಾರದಲ್ಲಿ ಏನಾಗಿದೆ ಅನ್ನೋದ್ರ ಕಡೆಗೆ ಗಮನ ಸೆಳೀತಾರೆ. ಈಗ ಮುಸ್ಲಿಮೇತರ ವ್ಯಕ್ತಿ ತನ್ನ ಆಸ್ತಿಯನ್ನ ತಾನು ಬಯಸಿದಂತೆ ಏನ್ ಬೇಕಾದ್ರೂ ಮಾಡೋದಿಕ್ ಸಾಧ್ಯ ಇಲ್ಲ, ಅದನ್ನ ಆತ ವಕ್ಫ್ ಮಾಡೋದಿಕ್ ಸಾಧ್ಯ ಇಲ್ಲ. ಇದು ಮಾಲೀಕತ್ವದ ಕಾನೂನಿನ ಬಗ್ಗೆನೇ ಪ್ರಶ್ನೆಗಳನ್ನ ಹುಟ್ಟಾಕ್ತಾ ಇದೆ. ಈ ಕಾನೂನಿನ ಅತ್ಯಂತ ದುರ್ಬಲ ಅಂಶನೇ ಇದು. ಮುಸ್ಲಿಮರಿಗೆ ಈ ವಕ್ಫ್ ಮಸೂದೆ ಏನಾದ್ರೂ ಮಾಡುತ್ತೋ ಅಥವಾ ಇಲ್ವೋ ಅದು ಬೇರೆ, ಆದ್ರೆ ಹಿಂದೂಗಳ ಹಕ್ಕುಗಳನ್ನ ಈ ವಕ್ಫ್ ಮಸೂದೆಯಲ್ಲಿ ಕಸಿದುಕೊಳ್ಳಲಾಗ್ತಾ ಇದೆ ಅಂತ ಹೇಳ್ತಾರೆ ಪ್ರೊಫೆಸರ್ ಫೈಜಾನ್ ಮುಸ್ತಫಾ. ನಮ್ಮ ದೇಶದಲ್ಲಿ ಹಿಂದೂ ಭೂಮಾಲೀಕರು ಮುಸ್ಲಿಮರಿಗಾಗಿ ಸ್ಮಶಾನಗಳನ್ನ ವ್ಯವಸ್ಥೆ ಮಾಡ್ತಾ ಇದ್ರು. ಅವ್ರು ಅವರಿಗೆ ಮಸೀದಿಗಳಿಗಾಗಿ ಭೂಮಿಯನ್ನ ಸಹ ನೀಡ್ತಾ ಇದ್ರು ಮತ್ತೆ ವಕ್ಫ್ಗಳನ್ನ ಮಾಡ್ತಾ ಇದ್ರು. ಇನ್ನು ಎರಡನೇದಾಗಿ, ವಕ್ಫ್ಗಳು ಕೇವಲ ಧಾರ್ಮಿಕ ಉದ್ದೇಶಗಳಿಗಾಗಿ ಎಲ್ಲ, ಬಯಸಿದ್ರೆ ದತ್ತಿಯಿಂದ ಬರುವಂತಹ ಬಡ್ಡಿಯಿಂದ ಗ್ರಾಮದಲ್ಲಿ ರಸ್ತೆಯನ್ನ ನಿರ್ಮಾಣ ಮಾಡಬಹುದಿತ್ತು ಅಥವಾ ಆಸ್ಪತ್ರೆ, ಶಾಲೆ ಅಥವಾ ಅನಾಥಾಶ್ರಮವನ್ನ ನಿರ್ಮಿಸಬಹುದಿತ್ತು, ಯಾವುದೇ ಸಾಮಾಜಿಕ ಕಾರ್ಯ ಸಹ ಮಾಡಬಹುದಿತ್ತು ಅಂತ ಹೇಳ್ತಾರೆ ಪ್ರೊಫೆಸರ್ ಮುಸ್ತಫಾ. ಆದ್ರೆ ಈಗ ವ್ಯಕ್ತಿಯೊಬ್ಬ ತನ್ನ ಆಸ್ತಿಯನ್ನ ಆತ ಬಯಸಿದಂತೆ ಬಳಸೋದಿಕ್ ಸಾಧ್ಯ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಇದು ಆಸ್ತಿಯ ಮಾಲೀಕತ್ವದ ತತ್ವವನ್ನು ಸಂಪೂರ್ಣವಾಗಿ ಉಲ್ಲಂಘಿಸುತ್ತೆ ಅಂತ ಹೇಳ್ತಾರೆ ಪ್ರೊಫೆಸರ್ ಮುಸ್ತಫಾ ಅವರು. ಇನ್ನು ಒಬ್ಬ ವ್ಯಕ್ತಿ ಕನಿಷ್ಠ 5 ವರ್ಷಗಳ ಕಾಲ ಇಸ್ಲಾಂ ಧರ್ಮವನ್ನು ಪಾಲಿಸಿದ್ರೆ ಮಾತ್ರನೇ ಆಸ್ತಿಯನ್ನ ವಕ್ಫ್ ಅಂತ ಘೋಷಣೆ ಮಾಡಬಹುದು ಅನ್ನೋದು ಕೂಡ ಹಿಂದೂಗಳನ್ನ ಗುರಿಯಾಗಿಸಿದಂತ ನಿಬಂಧನೆ ಅಂತ ಹೇಳ್ತಾರೆ ಪ್ರೊಫೆಸರ್ ಮುಸ್ತಫಾ.
ನೀವು ಮುಸ್ಲಿಂ ಆಗಿದ್ದು ಇಸ್ಲಾಂ ಧರ್ಮವನ್ನ ಸ್ವೀಕರಿಸಿದ್ರೆ ಈ ಮಸೂದೆಯ ಪ್ರಕಾರ 5 ವರ್ಷಗಳ ಕಾಲ ನೀವು ವಕ್ಫ್ ಮಾಡೋದಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಈ ನಿರ್ಬಂಧ ಆ ವ್ಯಕ್ತಿಯ ಮೂಲಭೂತ ಹಕ್ಕನ್ನೇ ಉಲ್ಲಂಘಿಸುತ್ತೆ. ಆತ ಮುಸ್ಲಿಂ ಅಂದಾದ ಮೇಲೆ ಆತ 5 ವರ್ಷ ಕಾಯ್ಬೇಕು ಅನ್ನೋದಕ್ಕೆ ಇಲ್ಲಿ ಅರ್ಥನೇ ಇಲ್ಲ ಅಂತ ಹೇಳ್ತಾರೆ ಪ್ರೊಫೆಸರ್ ಮುಸ್ತಫಾ. ಅನೇಕ ಬಿಜೆಪಿ ಆಡಳಿತದ ರಾಜ್ಯಗಳು ಮತಾಂತರ ವಿರೋಧಿ ಕಾನೂನುಗಳನ್ನು ಹೊಂದಿವೆ. ಇವುಗಳನ್ನ ಲವ್ ಜಿಹಾದ್ ಕಾನೂನುಗಳು ಅಂತ ಕೂಡ ಅವ್ರು ಕರೀತಾರೆ. ಆದ್ರೆ ಈ ಯಾವುದೇ ಕಾನೂನುಗಳು ಧಾರ್ಮಿಕ ಮತಾಂತರವನ್ನು ನಿಷೇಧ ಮಾಡೋದಿಲ್ಲ. ಅದು ಬೆದರಿಕೆಯದ್ದಾದ್ರೆ ಅಥವಾ ಮೋಸದಾಗಿದ್ರೆ, ಆಮಿಷ ಒಡ್ಡುವ ಮೂಲಕ ಮತಾಂತರಗೊಳಿಸಿದ್ರೆ ಮಾತ್ರನೇ ಈ ಕಾನೂನುಗಳು ಅವುಗಳನ್ನ ನಿಷೇಧ ಮಾಡ್ತವೆ. ಸ್ವಯಂ ಪ್ರೇರಣೆಯಿಂದ ಮತಾಂತರಗೊಳ್ಳೋದು ಮೂಲಭೂತ ಹಕ್ಕು, ಅದು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು. ಒಬ್ಬ ವ್ಯಕ್ತಿ ತನ್ನ ಸ್ವಂತ ಇಚ್ಛೆಯಿಂದ ತನ್ನ ಧರ್ಮವನ್ನ ಬದಲಾಯಿಸಿ ಮುಸ್ಲಿಂನಾದ್ರೆ ಅವನು 5 ವರ್ಷಗಳ ಕಾಲ ತನ್ನ ಸ್ವತ್ತನ್ನ ವಕ್ಫ್ ಮಾಡೋದಿಕ್ಕೆ ಸಾಧ್ಯ ಇಲ್ಲ ಅಂತ ಈಗ ಹೇಳಾಗ್ತಾ ಇದೆ. ನಾಳೆ ಅವ್ರು 10 ವರ್ಷಗಳ ಕಾಲ ಮದುವೆ ಆಗೋದಿಕ್ಕೆ ಸಾಧ್ಯ ಇಲ್ಲ ಅಂತ ಕೂಡ ಹೇಳ್ತಾರೆ. ಅದಾದ ನಂತರ 10ರಿಂದ 20 ವರ್ಷಗಳ ಕಾಲ ಮಕ್ಕಳನ್ನ ಹೆರೋ ಆಗಿಲ್ಲ ಅಂತ ಕೂಡ ಹೇಳ್ಬಹುದು. ಇದೆಲ್ಲ ತೀರಾ ಸಂವಿಧಾನ ವಿರೋಧಿ ಅಂಶಗಳು ಅಂತ ಇಲ್ಲಿನ ಸೂಕ್ಷ್ಮವನ್ನ ಬಿಡಿಸಿ ಹೇಳ್ತಾರೆ ಪ್ರೊಫೆಸರ್ ಮುಸ್ತಫಾ. ಒಬ್ರು ತಾಯಿ ಆಗೋದನ್ನ ಸರ್ಕಾರ ನಿರ್ಧಾರ ಮಾಡೋದಿಕ್ಕೆ ಸಾಧ್ಯ ಇಲ್ಲ, ಯಾವುದೇ ನಿರ್ಬಂಧನೆಗಳನ್ನ ವಿಧಿಸೋದಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ತಮಿಳುನಾಡು, ಕರ್ನಾಟಕ, ತೆಲಂಗಾಣ, ಆಂಧ್ರ ಮತ್ತೆ ಇತರ ರಾಜ್ಯಗಳಲ್ಲಿ ಹಿಂದೂ ಧಾರ್ಮಿಕ ಆಸ್ತಿಯಲ್ಲಿ ಅಂತಹ ಯಾವುದೇ ಕಾನೂನು ಇಲ್ಲ. ಅಲ್ಲಿ ಯಾವುದೇ ಹಿಂದೂಯೇತರರು ಹಿಂದೂ ದೇವಾಲಯಗಳಿಗೆ ಮತ್ತೆ ಹಿಂದೂಗಳ ಭೋಜನಕ್ಕಾಗಿ ದೇಣಿಗೆಯನ್ನ ನೀಡಬಹುದು. ಔರಂಗಜೇಬ್ ಸೇರಿದಂತೆ ಹಿಂದೂ ದೇವಾಲಯಗಳಿಗೆ ಎಷ್ಟೋ ಮುಸ್ಲಿಂ ರಾಜರು ಆಸ್ತಿಗಳು ಮತ್ತೆ ಭೂಮಿಯನ್ನ ನೀಡಿದ್ದಿದೆ. ಹಿಂದೂಗಳು ಸಹ ಮುಸ್ಲಿಮರಿಗಾಗಿ ದಾನ ದತ್ತಿ ನೀಡ್ತಾ ಇದ್ದಿದ್ದಿತ್ತು. ಅನಿಯಂತ್ರಿತವಾದಂತಹ ಯಾವುದೇ ಕಾನೂನನ್ನ ಸಮಾನತೆಯ ಹಕ್ಕಿನ ಆಧಾರದ ಮೇಲೆ ರದ್ದುಗೊಳಿಸಲಾಗುತ್ತೆ. ನಮ್ಮ ದೇಶದಲ್ಲಿ ವರ್ಗ ಶಾಸನವನ್ನ ನಿಷೇಧ ಮಾಡಲಾಗಿದೆ. ಇದು ಮುಸ್ಲಿಮರಿಗೆ ಕಾನೂನು ಅಥವಾ ಇದು ಹಿಂದೂಗಳಿಗೆ ಕಾನೂನು ಅಂತ ಹೇಳಿದ್ರೆ ಅದಕ್ಕೆ ಅನುಮತಿ ಇರೋದಿಲ್ಲ. ಯಾಕಂದ್ರೆ ಅದು ಧರ್ಮವನ್ನ ಆಧರಿಸಿದೆ, ಅದನ್ನ ಒಪ್ಪಲಾಗೋದಿಲ್ಲ. ಅದೇ ರೀತಿ ಒಬ್ಬ ಮುಸ್ಲಿಂನಾಗಿ 5 ವರ್ಷ ತುಂಬಿದ ನಂತರನೇ ಒಂದು ನಿರ್ದಿಷ್ಟ ಕೆಲಸ ಮಾಡಬಹುದು ಅಂತ ಹೇಳೋದು ಕೂಡ ಅಸಂಬದ್ಧ. ಒಬ್ಬ ಮುಸ್ಲಿಂ ಕುಟುಂಬದಲ್ಲಿ ಜನಿಸಿದ್ರೆ ಮೊದಲ ದಿನದಿಂದಲೇ ವಕ್ಫ್ ಮಾಡಬಹುದು. ಆದ್ರೆ ಸ್ವಯಂ ಪ್ರೇರಣೆಯಿಂದ ಮುಸ್ಲಿಂನಾಗುವವನ ಹಕ್ಕುಗಳನ್ನ ಕಡಿಮೆ ಮಾಡ್ಲಾಗ್ತಾ ಇರೋದು ತರ್ಕಬದ್ಧವಲ್ಲ ಅಂತ ಹೇಳ್ತಾರೆ ಪ್ರೊಫೆಸರ್ ಮುಸ್ತಫಾ. ಮುಸ್ಲಿಂ ರಾಜಕಾರಣಿಗಳು ಅಥವಾ ಮುಸ್ಲಿಂ ಧಾರ್ಮಿಕ ನಾಯಕರು ಈ ಮಸೂದೆಯಲ್ಲಿ ಎಲ್ಲನೂ ಕೆಟ್ಟದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರ ಈ ಮಸೂದೆಯಲ್ಲಿ ಎಲ್ಲವೂ ಒಳ್ಳೇದಿದೆ ಅಂತ ಹೇಳ್ತಾ ಇದೆ. ಆದ್ರೆ ಇಲ್ಲಿ ಸತ್ಯ ಏನು ಅಂತ ಅಂದ್ರೆ ಕೆಲವು ಒಳ್ಳೇದಿದ್ರೆ ಕೆಲವು ಕೆಟ್ಟವು ಕೂಡ ಇರುತ್ತವೆ. ಮನುಷ್ಯ ಮಾಡಿದಂಥ ಯಾವುದೇ ಕಾನೂನು ಪರಿಪೂರ್ಣ ಅಲ್ಲ ಅಂತ ಹೇಳ್ತಾರೆ ಪ್ರೊಫೆಸರ್ ಫೈಜನ್ ಮುಸ್ತಫಾ ಅವರು. ಯಾವುದೇ ಸ್ವತ್ತಿನ ಮಾಲೀಕರು ಮಾತ್ರ ಅದನ್ನ ವಕ್ಫ್ ಮಾಡಬಹುದು ಅನ್ನೋದು ಈ ಹಿಂದೆ ಕೂಡ ಇತ್ತು. ಆದ್ರೆ ಈಗ ಅದನ್ನ ನೇರವಾಗಿ ಬರೆಯಲಾಗಿದೆ ಮತ್ತೆ ವಕ್ಫ್ ಮಾಡಿದ ನಂತರ ದಾಖಲೆಯನ್ನ ತಯಾರಿಸಬೇಕು. ಮೌಖಿಕ ವಕ್ಫ್ಗೆ ಅನುಮತಿ ಇಲ್ಲ ಅಂತ ಹೇಳಲಾಗಿರೋದು ಉತ್ತಮ ನಿಬಂಧನೆ ಅಂತ ಹೇಳಿದ್ದಾರೆ. ಆದ್ರೆ ಇದು ಇನ್ನು ಮುಂದಿನ ವಕ್ಫ್ಗೆ ಮಾತ್ರ ಅನ್ವಯಿಸಬೇಕು ಅನ್ನೋಂಥ ವಿಷಯವನ್ನು ಕೂಡ ಅವ್ರು ಪ್ರಸ್ತಾಪ ಮಾಡಿದ್ದಾರೆ. ಅದೇ ರೀತಿ ವಕ್ಫ್ ಮಂಡಳಿಯಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಉಪ ಕಾರ್ಯದರ್ಶಿ ಮಟ್ಟದವರಾಗಿರ್ತಾರೆ ಅಂತ ಹೇಳಲಾಗಿತ್ತು. ಈಗ ಅವ್ರು ಜಂಟಿ ಕಾರ್ಯದರ್ಶಿ ಮಟ್ಟದವರು ಅಂತ ಹೇಳಿದೀವಿ. ಇದು ಕೂಡ ಒಳ್ಳೆಯ ನಿಬಂಧನೆ ಅಂತ ಹೇಳಿದ್ದಾರೆ ಪ್ರೊಫೆಸರ್ ಮುಸ್ತಫಾ. ಅದೇ ರೀತಿ ವಕ್ಫ್ ನ್ಯಾಯಮಂಡಳಿಯ ಮುಖ್ಯಸ್ಥರು ಜಿಲ್ಲಾ ನ್ಯಾಯಾಧೀಶರು, ಸೆಷನ್ಸ್ ನ್ಯಾಯಾಧೀಶರು, ಸಿವಿಲ್ ನ್ಯಾಯಾಧೀಶರು, ಪ್ರಥಮ ದರ್ಜೆ ಮ್ಯಾಜಿಸ್ಟ್ರೇಟ್ ಆಗಿರ್ತಾರೆ ಅಂತ ಹೇಳಲಾಗಿತ್ತು. ಈಗ ಅವರು ಜಿಲ್ಲಾ ನ್ಯಾಯಾಧೀಶರ ಮಟ್ಟದವರಾಗ್ತಾರೆ ಅಂತ ಕೂಡ ಹೇಳಲಾಗ್ತಿದೆ.
ಹಿರಿಯ ನ್ಯಾಯಾಧೀಶರು ಇದರ ನೇತೃತ್ವವನ್ನು ವಹಿಸ್ತಾರೆ ಮತ್ತೆ ಅಧ್ಯಕ್ಷತೆಯನ್ನು ವಹಿಸ್ತಾರೆ ಅನ್ನೋದು ಕೂಡ ತುಂಬಾ ಒಳ್ಳೆಯ ನಿಬಂಧನೆ ಅಂತ ಹೇಳಿದ್ದಾರೆ ಪ್ರೊಫೆಸರ್ ಫೈಜಾನ್ ಮುಸ್ತಫಾ. ವಕ್ಫ್ ಮಂಡಳಿ 6 ತಿಂಗಳ ಒಳಗೆ ತನ್ನ ನಿರ್ಧಾರವನ್ನ ಹೇಳುತ್ತೆ ಅನ್ನೋದು ಕೂಡ ಒಳ್ಳೆಯ ನಿಬಂಧನೆಯಾಗಿದೆ ಅಂತ ಹೇಳಿದ್ದಾರೆ. ಡಿಜಿಟಲೀಕರಣ ಈಗಾಗಲೇ ನಡೀತಾ ಇದೆ. 2010ರಿಂದ ಡಿಜಿಟಲೀಕರಣ ನಡೆದು 15 ವರ್ಷಗಳಾಗಿವೆ. 42% ವಕ್ಫ್ ಆಸ್ತಿಗಳನ್ನ ಡಿಜಿಟಲೀಕರಣಗೊಳಿಸಲಾಗಿದೆ. ಈಗ ಈ ಮಸೂದೆ ಮತ್ತಷ್ಟು ಡಿಜಿಟಲೀಕರಣಕ್ಕೆ ಒತ್ತು ನೀಡಿದೆ. ಇದು ಕೂಡ ಒಳ್ಳೆಯದು ಅಂತ ಹೇಳಿದ್ದಾರೆ ಪ್ರೊಫೆಸರ್ ಮುಸ್ತಫಾ. ಇನ್ನು ಮಹಿಳೆಯರ ಪ್ರಾತಿನಿಧ್ಯದ ವಿಚಾರ ಇದು ಮೊದಲ ಬಾರಿ ಏನಲ್ಲ. 2014ರ ಮಸೂದೆಯಲ್ಲಿ ಅದನ್ನ ಕಡಿಮೆ ಮಾಡಲಾಯಿತು. ಈಗಿದ್ದಂತ 2013ರ ಮಸೂದೆ ಮಹಿಳೆಯರಿಗೆ ಯಾವುದೇ ಗರಿಷ್ಠ ಮಿತಿಯನ್ನ ಉಲ್ಲೇಖ ಮಾಡಿರಲಿಲ್ಲ. ಆದ್ರೆ 2024ರಲ್ಲಿ ಬಂದಂತ ಮಸೂದೆಯಲ್ಲಿ ಇಬ್ಬರು ಮಾತ್ರ ಇರ್ತಾರೆ ಅಂತ ಹೇಳಲಾಗಿತ್ತು. ದೇಶದ ವೈವಿಧ್ಯತೆ ಪ್ರತಿಯೊಂದು ಸಂಸ್ಥೆಯಲ್ಲಿ ಕಾಣಿಸೋದ್ರಿಂದ ಮುಸ್ಲಿಮೇತರರು ಅಥವಾ OBCಗಳು ವಕ್ಫ್ ಮಂಡಳಿಯ ಸದಸ್ಯರಾಗೋದನ್ನ ನಾನು ಸ್ವಾಗತಿಸ್ತೀನಿ ಅಂತ ಹೇಳ್ತಾರೆ ಪ್ರೊಫೆಸರ್ ಮುಸ್ತಫಾ. ಆದ್ರೆ ಇಲ್ಲಿ ಎರಡು ಸಾಂವಿಧಾನಿಕ ಪ್ರಶ್ನೆಯ ಕುರಿತು ಕೂಡ ಅವ್ರು ಪ್ರಸ್ತಾಪ ಮಾಡಿದ್ದಾರೆ. ಒಂದು, ಸಂವಿಧಾನದ ಆರ್ಟಿಕಲ್ 14 ಮತ್ತೆ 15 ನೀಡುವಂತಹ ಸಮಾನತೆಯ ಹಕ್ಕು. ಮುಸ್ಲಿಮರಿಗೆ ವಕ್ಫ್ಗೆ ಅನ್ವಯಿಸುವಂತಹ ಈ ನಿಯಮಗಳು ಬೇರೆ ಧರ್ಮಕ್ಕೆ ಯಾಕೆ ಅನ್ವಯಿಸಲ್ಲ ಅನ್ನುವಂಥ ಒಂದು ಪ್ರಶ್ನೆ ಬಹಳ ಮುಖ್ಯ ಆದದ್ದು. ಇದನ್ನ ಮುಂದೆ ಕೋರ್ಟ್ ಕೇಳುವಂತಹ ಸಾಧ್ಯತೆ ಇದೆ ಅಂತ ಪ್ರೊಫೆಸರ್ ಮುಸ್ತಫಾ ಅವರು ಹೇಳ್ತಾರೆ. ಅದರ ಜೊತೆ ಜೊತೆಗೇನೆ ಸಂವಿಧಾನದ ಆರ್ಟಿಕಲ್ 26ರ ಪ್ರಕಾರ ಧಾರ್ಮಿಕ ಗುಂಪುಗಳು ಮತ್ತೆ ಕಾರ್ಯಗಳನ್ನ ತಾವಾಗಿನೇ ನಿರ್ವಹಿಸುವಂತ ಹಕ್ಕನ್ನ ಹೊಂದಿವೆ. ಹೀಗಿರುವಾಗ ಈ ಮಸೂದೆಯಿಂದ ಅದರ ಉಲ್ಲಂಘನೆಯಾಗುವಂತಹ ಸಾಧ್ಯತೆ ಇದೆ ಅಂತ ಪ್ರೊಫೆಸರ್ ಮುಸ್ತಫಾ ಹೇಳ್ತಾರೆ. ಆದ್ರೆ ಪ್ರಶ್ನೆ ಇರೋದೇನಂದ್ರೆ, ವಕ್ಫ್ ಮಂಡಳಿಯ ಹೆಚ್ಚಿನ ಸದಸ್ಯರನ್ನ ಸರ್ಕಾರ ನೇಮಿಸುತ್ತೆ. ವಕ್ಫ್ ಮಂಡಳಿ ಖಾಸಗಿ ಸಂಸ್ಥೆ ಅಲ್ಲ. ಹಾಗಾದ್ರೆ ಆ ವಕ್ಫ್ ಮಂಡಳಿಯ ಭ್ರಷ್ಟಾಚಾರದಲ್ಲಿ ಸರ್ಕಾರದ ಹೊಣೆಯೂ ಇದೆ ಅಂತ ಹೇಳ್ತಾರೆ ಅವರು. ಸಂವಿಧಾನದ ಯಾವ ನಿಬಂಧನೆಗಳನ್ನ ವಕ್ಫ್ ಮಸೂದೆ ಉಲ್ಲಂಘನೆ ಮಾಡ್ತಾ ಇದೆ ಅನ್ನೋದನ್ನ ನ್ಯಾಯಾಲಯ ಪರಿಶೀಲಿಸುತ್ತೆ. ಅದು ಉಲ್ಲಂಘಿಸ್ತಾ ಇದ್ರೆ ಆ ನಿಬಂಧನೆಯನ್ನ ರದ್ದುಗೊಳಿಸಲಾಗುತ್ತೆ, ಇಲ್ಲದೇ ಇದ್ರೆ ಅದನ್ನ ಎತ್ತಿ ಹಿಡಿಯಲಾಗುತ್ತೆ ಅಂತ ಹೇಳಿದ್ದಾರೆ. ವಕ್ಫ್ ಆಸ್ತಿ ನಿರ್ಧಾರದಲ್ಲಿ ಮೊದಲು ಜಿಲ್ಲಾಧಿಕಾರಿ ಸರ್ಕಾರಿ ಆಸ್ತಿ ಅಂತ ಹೇಳಿದ್ರೆ ಅದನ್ನ ಸರ್ಕಾರದ ಮಾಲೀಕತ್ವ ಅಂತ ಪರಿಗಣಿಸಲಾಗುತ್ತೆ ಅಂತ ಹೇಳಲಾಗಿತ್ತು. ಇದು ನಾಗರಿಕ ಕಾನೂನಿನ ಪ್ರಶ್ನೆ ಆಗಿದೆ. ಸರ್ಕಾರ ಯಾವುದೇ ಆಸ್ತಿಯನ್ನ ತನ್ನದು ಅಂತ ಹೇಳುವಾಗ ಅದರ ನಿರ್ಧಾರ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಆಗ್ಬೇಕು. ಅಂದ್ರೆ ನ್ಯಾಯಮಂಡಳಿಯ ನ್ಯಾಯಾಧೀಶರಾಗಿರುವಂತಹ ಯಾವುದೇ ಸರ್ಕಾರಿ ಅಧಿಕಾರಿಯನ್ನ ಸರ್ಕಾರನೇ ನೇಮಿಸುತ್ತೆ. ಆದ್ರೆ ಕನಿಷ್ಠ ನ್ಯಾಯಾಧೀಶರು ಸ್ವತಂತ್ರರು ಅಂತ ಹೇಳಬೇಕು, ನ್ಯಾಯಮಂಡಳಿ ಸ್ವತಂತ್ರವಾಗಿದೆ ಅಂತ ಹೇಳಬೇಕು. ಈ ಅಧಿಕಾರ ಮೊದಲು ಜಿಲ್ಲಾಧಿಕಾರಿ ಬಳಿ ಇತ್ತು. ಈಗ JPC ಅವರಿಗಿಂತ ಸ್ವಲ್ಪ ಹಿರಿಯರಾಗಿರುವಂತಹ ನಿಯೋಜಿತ ಉನ್ನತ ಅಧಿಕಾರಿ ಇರಬೇಕು ಅಂತ ಶಿಫಾರಸ್ ಮಾಡಿದೆ. ಆದ್ರಿಂದ ಸ್ವಲ್ಪ ಸುಧಾರಣೆಯಾಗಿದೆ ಅಂತ ಹೇಳಿದ್ದಾರೆ. ನ್ಯಾಯಮಂಡಳಿಯಲ್ಲಿ 3 ಸದಸ್ಯರಿದ್ದಾರೆ. ಒಬ್ಬ ಜಿಲ್ಲಾ ನ್ಯಾಯಾಧೀಶರನ್ನ ಸರ್ಕಾರ ನಾಮನಿರ್ದೇಶನ ಮಾಡುತ್ತೆ, ಒಬ್ಬ ಕಾರ್ಯದರ್ಶಿ ಮಟ್ಟದ ಅಧಿಕಾರಿಯನ್ನ ಸರ್ಕಾರ ನಾಮನಿರ್ದೇಶನ ಮಾಡುತ್ತೆ, ಮುಸ್ಲಿಂ ಕಾನೂನು ತಜ್ಞರನ್ನ ನಾಮನಿರ್ದೇಶನ ಮಾಡುತ್ತೆ. ಅವರನ್ನ ಮೂಲ ಮಸೂದೆಯಲ್ಲಿ ಕೈ ಬಿಡಲಾಗಿತ್ತು. ಆದ್ರೆ ಈಗ ಅವರನ್ನ JPC ಸಲಹೆ ಮೇರೆಗೆ ಮರಳಿ ತರಲಾಗಿದೆ. ಸರ್ಕಾರನೇ ನಾಮನಿರ್ದೇಶನ ಮಾಡಿದ್ರೆ, 3 ನ್ಯಾಯಮಂಡಳಿಯ ಸರ್ಕಾರಿ ನಾಮನಿರ್ದೇಶಿತರಾಗಿದ್ರೆ ಸರ್ಕಾರಕ್ಕೆ ಅವ್ರ ಮೇಲೆ ಯಾಕೆ ನಂಬಿಕೆ ಇಲ್ಲ ಅಂತ ಪ್ರೊಫೆಸರ್ ಮುಸ್ತಫಾ ಕೇಳ್ತಾರೆ.
ನ್ಯಾಯಮಂಡಳಿಯನ್ನ ದುರ್ಬಲಗೊಳಿಸುವ ಮೂಲಕ ನೀವು ನ್ಯಾಯಮಂಡಳಿಯ ದಕ್ಷತೆಯನ್ನ ಹೇಗೆ ಹೆಚ್ಚಿಸ್ತಾ ಇದ್ದೀರಿ ಅಂತ ಅವ್ರು ಸರ್ಕಾರವನ್ನ ಪ್ರಶ್ನೆ ಮಾಡಿದ್ದಾರೆ. ವಕ್ಫ್ ಮಂಡಳಿಯನ್ನ ಒಂದು ಕಾಯ್ದೆ ಅಡಿ ರಚನೆ ಮಾಡಲಾಗತ್ತೆ, ಸರ್ಕಾರ ಅದನ್ನ ರಚಿಸುತ್ತೆ. ಆದ್ರೆ ಆ ನ್ಯಾಯಮಂಡಳಿಯನ್ನ ಅದು ಖಾಸಗಿ ಸಂಸ್ಥೆ ಅನ್ನುವಂತೆ ಬಿಂಬಿಸೋದು, ಅದು ಮನಸ್ಸು ಮಾಡಿದ್ರೆ ಮುಸ್ಲಿಮರಿಗಾಗಿ ಏನ್ ಬೇಕಾದ್ರೂ ಮಾಡಬಹುದು ಅನ್ನುವಂತೆ ಅಪಪ್ರಚಾರ ಮಾಡೋದು ತಪ್ಪು. ಈ ಇಡೀ ನಿರೂಪಣೆಗೂ ಸತ್ಯಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಸ್ಮಶಾನ ಮತ್ತೆ ಸ್ಮಶಾನದ ಮೇಲಿನ ಅಧಿಕಾರ ವ್ಯಾಪ್ತಿ ರಾಜ್ಯ ವಿಧಾನಸಭೆಯದಾಗಿದೆ. ರಾಜ್ಯಕ್ಕೆ ಹಕ್ಕುಗಳಿರುವಂತಹ ವಿಷಯಗಳ ಮೇಲೆ ಸಂಸತ್ತು ಕಾನೂನುಗಳನ್ನು ಮಾಡುವಂತಹ ಹಕ್ಕನ್ನ ಹೊಂದಿಲ್ಲ. ಯಾವುದೇ ಸ್ಮಶಾನವನ್ನ 10 ವರ್ಷ ಅಥವಾ 12 ವರ್ಷ, 20 ವರ್ಷ, 50 ವರ್ಷಗಳ ಕಾಲ ಬಳಸಲಾಗ್ತಾ ಇದ್ರೆ ಮತ್ತೆ ಅಲ್ಲಿ ಜನರನ್ನ ಸಮಾಧಿ ಮಾಡಲಾಗ್ತಾ ಇದ್ರೆ ಅವುಗಳನ್ನ ವಕ್ಫ್ ಅಂತ ಭಾವಿಸಲಾಗುತ್ತೆ ಅಂತ ಹೇಳ್ತಾರೆ ಪ್ರೊಫೆಸರ್ ಮುಸ್ತಫಾ. ನಿಮ್ಮ ಬಳಿ ದಾಖಲೆಗಳಿಲ್ಲ, ಆದ್ರೆ ನೀವು ಬಹಳ ಸಮಯದವರೆಗೆ ಆಸ್ತಿಯನ್ನ ಬಳಸ್ತಾ ಇದ್ದೀರಿ ಅಂತ ಅಂದ್ರೆ ನೀವು ಆ ಆಸ್ತಿಯನ್ನ ಹೊಂದಿದ್ದೀರಿ ಅಂತ ಪರಿಗಣಿಸಲಾಗುತ್ತೆ ಅಂತ ಅವ್ರು ಹೇಳ್ತಾರೆ. ಭೂ ಮಾಲೀಕರಿದ್ದಾಗ, ನವಾಬ್ರಿದ್ದಾಗ ಅಥವಾ ಅವರು ಮಸೀದಿಗೆ ಸ್ಮಶಾನಕ್ಕೆ ಸ್ವಲ್ಪ ಭೂಮಿಯನ್ನ ನೀಡಿದ್ರೆ ಅದಾದ ನಂತರ ನಗರಗಳಲ್ಲಿ, ವಿಶೇಷವಾಗಿ ಹಳ್ಳಿಗಳಲ್ಲಿ ಜನಸಂಖ್ಯೆ ಹೆಚ್ಚಾಯ್ತು. ಮಂಡಳಿಯ ಕೆಲ ಭ್ರಷ್ಟ ಸದಸ್ಯರು ಸ್ಮಶಾನಗಳ ಕೆಲ ಭೂಮಿಯನ್ನ ಒತ್ತುವರಿ ಮಾಡಿಕೊಂಡ್ರು, ಕೆಲವನ್ನ ಮಾರಾಟ ಮಾಡಲಾಯ್ತು. ಈಗ ಹೊಸ ಸ್ಮಶಾನ ಅಥವಾ ಹೊಸ ಮಸೀದಿಗಳನ್ನ ನಿರ್ಮಿಸೋದಕ್ಕೆ ಬಯಸಿದ್ರೆ ಪುರಸಭೆ ಮಂಡಳಿಯು ಎಲ್ಲಿಯೂ ಅನುಮತಿಯನ್ನ ನೀಡೋದಿಲ್ಲ. ಇದರಿಂದಾಗಿ ಜನರು ಈಗ ದಾಖಲೆಗಳಿಲ್ಲದ ಹಳೆಯ ಸ್ಮಶಾನಗಳ ಬಗ್ಗೆ ಆತಂಕಗೊಂಡಿದ್ದಾರೆ ಅನ್ನೋದು ಅವರ ಅಭಿಪ್ರಾಯ ಆಗಿದೆ. ಆದ್ರೆ ಇಂಥ ಆತಂಕ, ಅನುಮಾನವನ್ನ ಹೋಗ್ಲಾಡಿಸೋದು ಸರ್ಕಾರದ ಜವಾಬ್ದಾರಿಯಾಗಿದೆ. ಈಗ ಸರ್ಕಾರ ಮಸೂದೆಯನ್ನ ತಂದಿದೆ, ಆದ್ರೆ ಈ ಮಸೂದೆಯಲ್ಲಿರುವಂತಹ ಒಳ್ಳೆಯ ವಿಷಯಗಳು ಇವು ಅಂತ ಸರ್ಕಾರ ಹೇಳಬೇಕು, ಮತ್ತೆ ಮಸೂದೆಯಲ್ಲಿರುವಂತಹ ನ್ಯೂನ್ಯತೆಗಳ ಬಗ್ಗೆ ಕೂಡ ಹೇಳಿದ್ರೆ ಅದನ್ನ ಸರ್ಕಾರ ಸ್ವೀಕರಿಸಬೇಕು ಅಂತ ಹೇಳ್ತಾರೆ. ಇದನ್ನ ಯಾರಾದ್ರೂ ಯಾವುದೇ ಹೈಕೋರ್ಟ್ನಲ್ಲಿ ಅಥವಾ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಬಹುದು, ಆದ್ರೆ ತೀರ್ಪು ಮಾತ್ರ ಅಷ್ಟೇ ಬೇಗ ಬರೋದಿಲ್ಲ ಅಂತ ಹೇಳ್ತಾರೆ ಅವರು. ಸಂಸತ್ತು ಯಾವುದೇ ಕಾನೂನನ್ನ ಮಾಡಿದ್ರು ಕೂಡ ಕೋರ್ಟ್ ಅದನ್ನ ಸಂವಿಧಾನಿಕ ಅಂತ ಸ್ವೀಕರಿಸುತ್ತೆ. ಅದನ್ನ ಪ್ರಶ್ನಿಸಿ ಅದು ಸಂವಿಧಾನ ಬಾಹಿರ ಅಂತ ಹೇಳ್ತಾ ಇರೋರ್ ಮೇಲೆ ಸಂಸತ್ತಿಗೆ ಕಾನೂನನ್ನ ರೂಪಿಸುವಂತ ಅಧಿಕಾರ ಇಲ್ಲ ಅಂತ ಸಾಬೀತುಪಡಿಸುವಂತ ದೊಡ್ಡ ಹೊರೆ ಇರುತ್ತೆ. ಅದನ್ನ ಈ ಪ್ರಕರಣದಲ್ಲಿ ಸಾಬೀತುಪಡಿಸೋದಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ ಮುಸ್ತಫಾ ಅವರು. ಈ ಕಾನೂನನ್ನ ನೀವು ಪ್ರಶ್ನೆ ಮಾಡಬಹುದಾದಂಥ ಏಕೈಕ ಕಾರಣ ಅಂತ ಅಂದ್ರೆ ಅದು ಸಂವಿಧಾನ ನೀಡಿರುವಂತಹ ಯಾವುದೇ ಮೂಲಭೂತ ಹಕ್ಕನ್ನ ಉಲ್ಲಂಘಿಸ್ತಾ ಇದೆ ಅನ್ನೋದು. ಅದು ಉಲ್ಲಂಘಿಸ್ತಾ ಇದ್ರೆ ನ್ಯಾಯಾಲಯ ಆ ನಿಬಂಧನೆಯನ್ನಷ್ಟೇ ರದ್ದುಗೊಳಿಸುತ್ತೆ, ಇಡೀ ಕಾನೂನನ್ನ ಯಾವತ್ತಿಗೂ ರದ್ದುಪಡಿಸೋದಿಕ್ಕೆ ಆಗೋದಿಲ್ಲ. ಈ ಇಡೀ ಕಾನೂನಿನಲ್ಲಿ 2 ಅಥವಾ 3 ನಿಬಂಧನೆಗಳಿರುತ್ತವೆ. ನ್ಯಾಯಾಲಯ ಎಲ್ಲ ಅಂಶಗಳನ್ನ ಒಪ್ಕೊಂಡು ಆ ನಿಬಂಧನೆಗಳನ್ನ ಮಾತ್ರ ರದ್ದುಗೊಳಿಸುತ್ತೆ, ಇಡೀ ಕಾನೂನನ್ನ ರದ್ದುಗೊಳಿಸೋದಿಕ್ಕೆ ಆಗೋದಿಲ್ಲ ಅಂತ ಕೂಡ ಪ್ರೊಫೆಸರ್ ಮುಸ್ತಫಾ ಅವರು ಖಚಿತವಾಗಿ ಹೇಳ್ತಾರೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು ಇನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.